Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನು ಅಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ಕೂಡ ತಿಳಿಸಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಒಂದಿಷ್ಟು ಆನ್ಲೈನ್ ಶಾಪಿಂಗ್ ಇದೆ, ಹಾಗೆ ಒಂದಿಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿರುವಂಥದ್ದಿದೆ, ಹಾಗೆ ಒಂದು ಹೊಸ ಆರ್ಡ್ರ್ಗಳು ಬಂದಿರುವಂಥದ್ದಿದೆ. ಇದೆಲ್ಲವನ್ನು ಈ ವ್ಲಾಗಲ್ಲಿ ನಾನು ಶೇರ್ನ ಮಾಡ್ತೀನಿ. ಹಾಗೆ ಒಂದಿಷ್ಟು ಆನ್ಲೈನ್ ಪಾಟ್ಸ್ಗಳನ್ನ ತರಿಸಿದ್ದೆ, ಯಾವ ರೀತಿಯಾಗಿ ಬಂದಿದೆ ಅನ್ನೋದನ್ನ ಈ ರೀತಿಯಾಗಿ ಪಾಟ್ನ ಪ್ಯಾಕ್ ಮಾಡಿ ಕಳಿಸಿದ್ರು. ಬಟ್ ತುಂಬಾ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಹಾಗೆ ಇಷ್ಟು ಎರಡು ನಾಲ್ಕು ಒಂದು ಐದು ಪಾಟ್ಗಳನ್ನ ಕಳಿಸಿದ್ರು. ಹಾಗೆ ಇದು ಬಂದು ಒಂದು ಐದು ಪ್ಲೇಟ್ಗಳನ್ನ ಕಳಿಸಿದ್ದಾರೆ. ಯಾಕೆ ಅಂತಂದರೆ ಇದಕ್ಕೆ ಕೆಳಗಡೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ, ಗಟ್ಟಿಯಾಗಿದೆ ಅಂತ ಹೇಳ್ಬೋದು. ಬಟ್ ನಾನು ಇದನ್ನು ತರಿಸಿರೋದು ಇಂಡೋರ್ ಪ್ಲ್ಯಾಂಟ್ಗಳನ್ನ ಹಾಕೊಳ್ಳೋದಕ್ಕೆ ಅಂದ್ಬಿಟ್ಟು ತರಿಸಿದೆ. ಬಟ್ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಪ್ಲೇಟ್ಗಳು ಅಷ್ಟೇ, ಆವಾವ ಪಾಟ್ಗೆ ಅದೇ ಕಲರ್ ಅಂತ ಹೇಳ್ಬಿಟ್ಟು ಚೂಸ್ನ ಮಾಡಿಬಿಟ್ಟು ಕಳಿಸಿದ್ದಾರೆ. ಈ ರೀತಿಯಾಗಿ ಇಟ್ಟರೆ ಇಂಡೋರ್ ಪ್ಲ್ಯಾಂಟ್ಗಳಿಗೆ. ಹಾಗೆ ನೆಕ್ಸ್ಟ್ ಒನ್ ಬಂದು ಇದು ಹ್ಯಾಂಗಿಂಗ್ ಪಾಟ್ಗಳನ್ನ ತರಿಸಿದೆ. ಇದು ಯಾವ ರೀತಿ ಬಂದಿದೆ ಅನ್ನೋ, ಇದು ಕೂಡ ಫೋರ್ ಪೀಸ್ ಇದೆ. ಬಟ್ ಕ್ವಾಲಿಟಿ ವೈಸ್ ಅಂತೂ ಇದು ತುಂಬಾ ಚೆನ್ನಾಗಿದೆ, ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ರು. ಬಟ್ ಇದು ಹ್ಯಾಂಗಿಂಗ್ ಪಾಟ್ ಬಂದಿರೋದ್ರಿಂದ ಈ ರೀತಿ ಚೈನ್ಗಳನ್ನು ಕೂಡ ಕಳಿಸಿದ್ರು. ಬಟ್ ಇದಕ್ಕೆ ಹ್ಯಾಂಗ್ನ ಮಾಡಿಬಿಟ್ಟು ಗ್ರಿಲ್ಲಿಗೆ ಹ್ಯಾಂಗಿಂಗ್ನ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಈ ಥರ ಪಾಟ್ಗಳನ್ನ ನಾನು ಆನ್ಲೈನಲ್ಲಿ ಇದೇ ಫಸ್ಟ್ ಟೈಮ್ ನಾನು ಪರ್ಚೇಸ್ ಮಾಡಿದ್ದು. ಬಟ್ ಚೆನ್ನಾಗಿರೋದು ಬಂದಿದೆ. ನಾನು ಕೊಟ್ಟಿರುವಂಥ ಅಮೌಂಟ್ಗೆ ವರ್ತ್ ಅಂತಲೇ ಅನಿಸುತ್ತೆ. ಬಟ್ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಲೋಕಲ್ ಶಾಪ್ಗಳಲ್ಲಿ ಪರ್ಚೇಸ್ ಮಾಡ್ತೀನಿ ಅಂತಂದರೆ ಅಮೌಂಟು ಕೂಡ ಜಾಸ್ತಿ ಆಗುತ್ತೆ. ಬಟ್ ಆನ್ಲೈನಲ್ಲಿ ಶಾಪಿಂಗ್ ಮಾಡೋದ್ರಿಂದ ಪ ಒಂದು ಸ್ವಲ್ಪ ಅಮೌಂಟು ಸೇವ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಬಟ್ ಥಿಕ್ನೆಸ್ಸು ಅಷ್ಟೇ, ಕ್ವಾಲಿಟಿ ವೈಸು ಅಷ್ಟೇ, ಕಲರ್ ಆಪ್ಷನ್ಸ್ ಇರ್ಬೋದು, ಪ್ರತಿಯೊಂದೂ ಕೂಡ ತುಂಬಾ ಯುನಿಕ್ಕಾಗಿ ಕಳಿಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಬಟ್ಟು ಹೇಗೆ ಬರುತ್ತೋ ಹೇಗೆ ಆನ್ಲೈನಲ್ಲಿ ಅನ್ನೋದು ನಮಗೆ ಭಯ ಇರುತ್ತೆ. ಬಟ್ ಯಾವುದೇ ರೀತಿ ಭಯ ಇಲ್ದಂಗೆ ಆರಾಮಾಗಿ ಆನ್ಲೈನ್ ಪರ್ಚೇಸ್ನ ಮಾಡ್ಕೋಬೋದು. ಬಟ್ ಒಂದೊಂದು ಒಂದೊಂದು ಕಲರಲ್ಲಿ ಕಳಿಸಿರೋದ್ರಿಂದ ಒಂದು ಇಚ್ಛೆ, ಒಂದು ಪೋಟಿಕಾಗಿ ಒಂದು ಒಳ್ಳೆ ಡಿಸೈನ್ನ ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ. ಇದಕ್ಕೆಲ್ಲದಕ್ಕೂ ಮಣ್ಣು ತುಂಬಿಸಿ ಹಾಗೆ ಹ್ಯಾಂಗಿಂಗ್ ಗಿಡಗಳನ್ನ ತಂದು ಇದಕ್ಕೆ ಆರ್ಗನೈಸ್ ಮಾಡಬೇಕು. ಬಟ್ ಯಾವಾಗ ಆರ್ಗನೈಸ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಬಟ್ ಟೈಮಿನ ಅಭಾವ ತುಂಬ ಇರೋದ್ರಿಂದ ಯಾವ ರೀತಿಯಾಗಿ ಯಾವಾಗ ನಾನು ಫ್ರೀ ಮಾಡಿಕೊಂಡು ಇದಕ್ಕೆಲ್ಲನೂ ಫುಲ್ಫಿಲ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಹಂಗಾಗಿ ತರಿಸಿ ಇಟ್ಕೊಂಡ್ರೆ ಯಾವಾಗಾದರೂ ಟೈಮ್ ಸಿಕ್ಕಿದಾಗ ಈ ರೀತಿ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ತರಿಸಿ. ಹಾಗೆ ಮನೆ ಹತ್ರ ಬರುವಂಥ ಆರ್ಡರ್ಗಳಿವು. ಬಟ್ ಶಾಪ್ನಲ್ಲಿ ಮನೆ ಹತ್ರನೇ ಇಷ್ಟು ಬರುತ್ತೆ, ಶಾಪ್ನಲ್ಲಿ ಇನ್ನು ಎಷ್ಟು ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಬಟ್ಟು ಮನೆ ಹತ್ರ ನನಗೆ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಒಬ್ಬೊಬ್ಬರು ಒಂದೊಂದು ಯಾವುದೇ ರೀತಿಯಾಗಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಲ್ಲ. ಇವಾಗ ಬಲ್ಕಾಗೇ ಒಂದು ಐದು, ಹತ್ತು, ಹದಿನೈದು, ಇಪ್ಪತ್ತು ಅನ್ನೋವರೆಗೂ ಸ್ಟಿಚ್ ಮಾಡಿಸ್ತಿರ್ತಾರೆ. ಬಟ್ ಒಬ್ಬೊಬ್ರದ್ದು ಈ ರೀತಿಯಾಗಿ ಇಷ್ಟು ಬ್ಲೌಸ್ಗಳು ಬರುತ್ತೆ ಅಂತಂದರೆ ಒಂದು ದಿನದಲ್ಲಿ ಎಷ್ಟು ಬ್ಲೌಸ್ ಬರುತ್ತೆ ಅಂದಾಜು ನಿಮಗೆ ಅನಿಸುತ್ತೆ. ಬಟ್ ನಾವು ನಮ್ಮ ಬ್ಲೌಸ್ ಫಿನಿಶಿಂಗ್ನ ಯಾವ ರೀತಿಯಾಗಿ ಕೊಡ್ತೀವೋ ಅದ್ರ ಮೇಲೆ ನಮಗೆ ಆರ್ಡ್ರ್ಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೋದ ವಿಡಿಯೋದಲ್ಲಿ ಹೇಳಿದೆ. ಇದು ಒಂದು ದಿನದಲ್ಲಿ ರೆಡಿಯಾಗಿರುವಂಥ ಬ್ಲೌಸ್ಗಳು. ಬಟ್ ಇವಾಗ ಆಷಾಢ ಇರೋದ್ರಿಂದ ಬ್ಯಾಂಗಲ್ ಸ್ಟೋರ್ ಐಟಮು, ಪಾರ್ಲರ್ ಕೆಲಸ ಯಾವುದೂ ಇಲ್ದಲೇ ಇರೋದ್ರಿಂದ ಒಂದು ದಿನದಲ್ಲಿ ಆರು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಇವೆಲ್ಲವೂ ವಿತ್ ಲೈನಿಂಗ್ ಇರುವಂಥ ಬ್ಲೌಸ್ಗಳಾಗಿರುತ್ತೆ. ಬಟ್ ಎಲ್ಲ ಕೆಲಸ ಓವರ್ಲಾಕಿಂದ ಜಿಗ್ಜಾಕಿಂದ ಪ್ರತಿಯೊಂದು ಕೆಲಸನೂ ನಾನೇ ಮಾಡೋದ್ರಿಂದ ಬಟ್ ಟೈಮ್ ಸಿಗುತ್ತೆ, ಟೈಮ್ ತೊಗೊಳುತ್ತೆ. ಹಾಗೆ ಒಂದು ಬ್ಲೌಸ್ನ ನಾನು ಸ್ಟಿಚ್ ಮಾಡೋಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ತೊಗೋತೀನಿ, ಬಟ್ ಎಲ್ಲ ಫಿನಿಶಿಂಗ್ ಮಾಡೋದಕ್ಕೆ. ಹಂಗಾಗಿ ಇಷ್ಟು ಬ್ಲೌಸು. ಬಟ್ಟು ಸೀಸನ್ ಸ್ಟಾರ್ಟ್ ಆದಮೇಲೆ ಪಾರ್ಲರ್ ಐಟ್ ಕೆಲಸಗಳು, ಹಾಗೆ ಬ್ಯಾಂಗಲ್ ಸ್ಟೋರ್ ಐಟಮ್ಸ್ಗಳು ಎಲ್ಲ ಕೊಟ್ಕೊಂಡು ಒಂದು ಫೈವ್ ಬ್ಲೌಸ್ನ ಸ್ಟಿಚ್ ಮಾಡೋ ಅಷ್ಟರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಬಟ್ ನಿನ್ನೆ ಅಂತೂ ಫುಲ್ ಟಯರ್ಡ್ ಆಗೋಯಿತು. ಯಾಕೆ ಅಂತಂದರೆ ಒಂದು ಕೆಲವೊಂದಿಷ್ಟು ಬ್ಲೌಸ್ಗಳನ್ನ ನಾನೇನು ಮಾಡ್ತೀನಿ ಅಂತಂದರೆ ಫುಲ್ಲು ಒಬ್ರದ್ನೇ ಕಂಪ್ಲೀಟ್ ಮಾಡಿಬಿಡ್ತೀನಿ. ಬಟ್ ಅವರಿಗೇನು ಅವಶ್ಯಕತೆ ಇಲ್ಲ ಅನ್ನೋದಾದರೆ ಒಂದು ಒಂದ್ಸಲಿ ಒಂದಿಷ್ಟು ಬ್ಲೌಸ್ಗಳನ್ನ ಕೊಡ್ತೀನಿ, ಇನ್ನೊಂದ್ಸಲಿ ಇನ್ನೊಂದಿಷ್ಟು ಬ್ಲೌಸ್ಗಳನ್ನ ಕೊಡ್ತೀನಿ ಅಂತ ಹೇಳ್ತೀನಿ. ಬಟ್ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಎಲ್ಲದಕ್ಕೂ ಹ್ಞೂ ಅಂತಾರೆ. ಬಟ್ ನಾನು ಹೊಸ್ದಾಗಿ ಬರುವಂಥವ್ರ ಹತ್ರ ಫುಲ್ಲು ಅವ್ರದ್ದು ಏನಿದೆ ಅದನ್ನು ಫಿನಿಷ್ ಮಾಡಿ ಕೊಟ್ಬಿಡ್ತೀನಿ. ಬಟ್ಟು ನನಗೆ ಮೊದಲಿಂದನೂ ರೆಗ್ಯುಲರ್ ಕಸ್ಟಮರ್ ಅನ್ನೋರಿಗೆ ಕನ್ವಿನ್ಸ್ ಮಾಡ್ಬೋದು ಅನ್ನೋರಿಗೆ ಈ ರೀತಿಯಾಗಿ ಒಂದು ಸೊಲ್ಯೂಷನ್ನ ಹೇಳ್ತೀನಿ ಅಷ್ಟೇ. ಬಟ್ ಅವರು ಕೂಡ ಅದಕ್ಕೆ ಒಪ್ಕೊಂಡು ಪರವಾಗಿಲ್ಲ, ನೀನು ಯಾವಾಗಾದ್ರೂ ಕೊಡು, ನನಗೆ ನೀಟಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಕೊಡು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಬಟ್ ಕೆಲವೊಂದಿಷ್ಟು ಜನಗಳು ಯಾರ ಹತ್ರ ಅಡ್ಜಸ್ಟ್ ಆಗಿರ್ತಾರೋ ಅವ್ರ ಹತ್ರ ಮಾತ್ರ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಅದರಲ್ಲಿ ಒಂದಿಷ್ಟು ಜನಗಳು ನನ್ನನ್ನು ಚೂಸ್ ಮಾಡಿಕೊಂಡು ಬರೋದ್ರಿಂದ ನನಗಂತೂ ತುಂಬಾ ಖುಷಿ. ಬಟ್ ಈಸ್ಕೋತೀನಿ ಆರ್ಡ್ರ್ಗಳನ್ನ, ಬಟ್ ಟೈಮ್ನ ತೊಗೊಂಡು ಅವರಿಗೆ ಸ್ಟಿಚ್ ಮಾಡಿಕೊಡ್ತೀನಿ ಅಷ್ಟೇ.
ಈ ರೀತಿಯಾಗಿ ನನಗೆ ಒಂದು ರೆಗ್ಯುಲರ್ ಕಸ್ಟಮರ್ ಅನ್ನೋದು ಒಂದು ಬಾಂಡಿಂಗ್ ಬೆಳೆದಿರೋದ್ರಿಂದ ಕೆಲವೊಂದಿಷ್ಟು ಜನಗಳಿಗೆ, ನಮ್ಮ ಲೋಕಲ್ನಲ್ಲಿ ಇರುವಂಥವ್ರಿಗೆ ಬೋಟ್ ನೆಕ್ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಬರ್ತಿರಲ್ಲ, ಹಾಗೆ ಪ್ರಿನ್ಸಸ್ ಕಟ್ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಬರ್ತಿರಲ್ಲ, ಹಾಗೆ ಒಂದು ಹ್ಯಾಂಡ್ ವರ್ಕ್ ಬ್ಲೌಸ್ಗಳನ್ನ ನಾವು ರೆಡಿ ಮಾಡಿಕೊಡಲ್ಲ ಅಂತ ಹೇಳ್ತಾರೆ. ಇದೆಲ್ಲದನ್ನು ನಾನು ಮಾಡಿಕೊಡೋದ್ರಿಂದ ಕಸ್ಟಮರ್ಗಳು ನನಗಂತೂ ನನ್ನ ಶಾಪ್ನಲ್ಲಿ ಕಸ್ಟಮರ್ ಜಾಸ್ತಿನೇ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಪ್ರತಿಯೊಂದು ನನ್ನ ಶಾಪ್ನಲ್ಲಿ ಅವೈಲಬಲ್ ಇರೋದ್ರಿಂದ, ಒಂದು ಬ್ಲೌಸ್ ಸ್ಟಿಚ್ ಮಾಡಿಸೋದಿರ್ಬೋದು, ಒಂದು ಪಾರ್ಲರ್ ಕೆಲಸ ಆಗಿರ್ಬೋದು, ಹಾಗೆ ಒಂದು ಬ್ಯಾಂಗಲ್ ಸ್ಟೋರ್ ಐಟಮ್ಸ್ ಆಗಿರ್ಬೋದು, ಪ್ರತಿಯೊಂದು ಹೆಣ್ಮಕ್ಳಿಗೆ ಏನು ಬೇಕೋ ಅದೆಲ್ಲವೂ ಒಂದೇ ಕಡೆ ಸಿಗೋದ್ರಿಂದ ಕಸ್ಟಮರ್ಗಳು ಜಾಸ್ತಿ ಅಂತ ಹೇಳ್ಬೋದು. ಇದ್ರ ಮಧ್ಯೆ ಕೆಲವೊಂದಿಷ್ಟು ಜನಗಳು ಒಂದಿಷ್ಟು ಜನಗಳು ಕೇಳ್ತಾರೆ, ಎಲ್ಲವನ್ನೂ ಇಟ್ಕೊಂಡಿದ್ದೀರಾ, ನಿಮಗೆ ಎಂತಿಗೆ ಈ ರೀತಿಯಾಗಿ ಕಷ್ಟಪಡ್ತೀರಾ ಅಂತ. ಬಟ್ ಕಷ್ಟಪಡ್ದಲೇ ಇದ್ದರೆ ಯಾವುದೂ ಕೂಡ ಸಕ್ಸಸ್ ಆಗೋದಿಲ್ಲ. ಹಾಗೆ ಒಂದು ರೀತಿಯಾಗಿ ನಾನು ಒಂದು ಹಳ್ಳಿನಲ್ಲಿ ಜೀವನ ಮಾಡಿದಾಗ ಪ್ರತಿಯೊಂದು ಇಲ್ಲೇ ಸಿಗಬೇಕು, ಹಾಗೆ ಏನಾದರೂ ನಮ್ಮ ಲೋಕಲ್ನಲ್ಲಿ ಅವೈಲಬಲ್ ಇದೆಯಾ ಅಂತ ಹುಡುಕ್ತಿದ್ದೆ. ಬಟ್ ಇದೇ ರೀತಿ ಕೆಲವೊಂದಿಷ್ಟು ಜನ ಹಳ್ಳಿ ಹೆಣ್ಮಕ್ಳು ಹುಡುಕ್ತಿರ್ತಾರೆ ಅನ್ನೋ ಕಾರಣಕ್ಕೆ ಪ್ರತಿಯೊಂದನ್ನು ಒಂದೇ ಶಾಪ್ನಲ್ಲಿ ಸಿಗೋ ರೀತಿಯಾಗಿ ನಾನು ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ ಅಷ್ಟೇ. ಬಟ್ ನನ್ನ ಮೈಂಡ್ಗೆ ಯಾವ ರೀತಿ ಅನಿಸ್ತಿತ್ತು ಅದೇ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೀನಿ. ನಾನು ಒಂದು ದಿನದಲ್ಲಿ ಇಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದಿರ್ಬೋದು, ಹಾಗೆ ಆನ್ಲೈನ್ ಪಾಟ್ ಕಲೆಕ್ಷನ್ಸ್ ಆಗಿರ್ಬೋದು, ಹ್ಯಾಂಗಿಂಗ್ ಪಾಟ್ಗಳ ಕಲೆಕ್ಷನ್ಸ್ ಆಗಿರ್ಬೋದು, ಹೊಸ ಬ್ಲೌಸ್ ಆರ್ಡ್ರ್ ಆಗಿರ್ಬೋದು, ಇದೆಲ್ಲವನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ, ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ, ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.